ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಸಮಸ್ತ ಜನತೆಗೂ ಶ್ರೀ ವೀರಭದ್ರೇಶ್ವರ ಜಯಂತಿಯ ಶುಭಾಶಯಗಳು. vijayanagara ಜಿಲ್ಲೆ ಹೊಸಪೇಟೆಯ ವಾಲ್ಮೀಕಿ ಸರ್ಕಲ್ನಲ್ಲಿರುವ ಶ್ರೀ ಓಂಕಾರೇಶ್ವರ ದೇವಸ್ಥಾನದಲ್ಲಿ ಈ ದಿನ ಮಹಿಳೆಯರಿಂದ ಶ್ರೀ ವೀರಭದ್ರೇಶ್ವರ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಓಂಕಾರೇಶ್ವರ ದೇವಸ್ಥಾನದ ಆವರಣದಲ್ಲಿ ಶ್ರೀ ವೀರಭದ್ರೇಶ್ವರ ಫೋಟೋವನ್ನು ಇಟ್ಟು ಪೂಜಿಸಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಸಮಾಜದ ಹಾಗೂ ವೀರಶೈವ ಲಿಂಗಾಯತ ಸಮಾಜದ ಮಹಿಳೆಯರು ಹಾಗೂ ಹಿರಿಯ ಮುಖಂಡರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಶ್ರೀ ಓಂಕಾರೇಶ್ವರ ದೇವಸ್ಥಾನದಲ್ಲಿ ನೆರವೇರಿಸಲಾಯಿತು. ಇದೇ ರೀತಿಯಾಗಿ ಬೆಳಿಗ್ಗೆಯೇ ನಗರದ ಶ್ರೀ ಸಣ್ಣಕ್ಕಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿಯೂ ಸಹ ಅನೇಕ ವೀರಶೈವ ಲಿಂಗಾಯತ ಮಹಿಳೆಯರು ಸೇರಿ ಶ್ರೀ ಸ್ವಾಮಿಗೆ ಅಭಿಷೇಕವನ್ನು ಮಾಡಿಸಿ ಪೂಜೆಯಲ್ಲಿ ಪಾಲ್ಗೊಂಡರು. ಈ ಕಾರ್ಯಕ್ರಮದ ಕುರಿತಾಗಿ ಒಂದು ವರದಿ ಈಗ ನಮ್ಮ ನಮ್ಮವರ ಸುದ್ದಿಯಲ್ಲಿ ನೋಡೋಣ ಬನ್ನಿ.
ಓಂ ವಿಶ್ವವಾಪಿನೇ ನಮಃ. ಓಂ ವಿಷ್ಣುನಾಥಾಯ ನಮಃ. ಓಂ ವಿಷ್ಣುಚಕ್ರವಜಂಗಾಯ ನಮಃ. ಓಂ ಭದ್ರಕಾಲಪತಯೇ ನಮಃ. ಓಂ ಭದ್ರಾಯ ನಮಃ. ಓಂ ಭದ್ರವೃಕ್ಷಣ್ಯಾಯ ನಮಃ. ಓಂ ಬಾನದಂತವಿದಯೇ ನಮಃ. ಓಂ ಉಗ್ರಾಯ ನಮಃ. ಓಂ ಭಗವತೆ ನಮಃ. ಓಂ ಭವಗೋಚರಾಯ ನಮಃ. ಓಂ ಚಂಡಮೂರ್ತಯೇ ನಮಃ. ಓಂ ಚಾತುರ್ಯಾಯ ನಮಃ. ಓಂ ಚಂದ್ರಶೇಖರಾಯ ನಮಃ. ಓಂ ಸತ್ಯಪ್ರತಿಜ್ಞಾಯ ನಮಃ. ಓಂ ಸರ್ವಾತ್ಮನೇ ನಮಃ. ಓಂ ಸರ್ವಸಾಕ್ಷಿಣೇ ನಮಃ. ಓಂ ನಿರಾಮಾಯ ನಮಃ. ಓಂ ನಿತ್ಯಾಯ ನಮಃ. ಓಂ ನಿರ್ಧೂತಪೌರ್ಣ್ಯಾಯ ನಮಃ. ಓಂ ಕಲ್ಪಾಯ ನಮಃ. ಓಂ ನಿರಂಜನಾಯ ನಮಃ. ಓಂ ಭಾರತೀಯೇ ನಮಃ. ಓಂ ಮಹಾವಿಷ್ಣುವೇ ನಮಃ. ಓಂ ಕರಾಕ್ಷಿಣೇ ನಮಃ. ಓಂ ಬಲವತೆ ನಮಃ. ಓಂ ವಿಗ್ರಹವತಾರಾಯ ನಮಃ. ಓಂ ಸತ್ಯ ನಮಃ.
ಎಲ್ರಿಗೂ ನಮಸ್ಕಾರ. ಈ ದಿನ ಶ್ರೀ ವೀರಭದ್ರೇಶ್ವರ ಜಯಂತಿಯನ್ನು ಹೊಸಪೇಟೆ ನಗರದ ಮಹಿಳೆಯರು ಹಾಗೂ ಹಿರಿಯ ನಾಗರಿಕರು ಸೇರಿ ಆಚರಿಸ್ತಾ ಇದ್ದೀವಿ. ಈ ಆಚರಣೆಯನ್ನು ವೀರಶೈವ ಲಿಂಗಾಯತ ಸಮಾಜದ ಮುಖಂಡರುಗಳು ಆಚರಿಸಬೇಕಾಗಿತ್ತು. ಭಾಳ ವರ್ಷಗಳಿಂದ ಅವ್ರು ಯಾಕೆ ಆಚರಿಸ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಪ್ರತಿ ವರ್ಷವೂ ವೀರಭದ್ರೇಶ್ವರ ಜಯಂತಿಯನ್ನು ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರುಗಳು ಕಡೆಗಣಿಸ್ತಾ ಇದ್ದಾರೆ, ಯಾಕನ್ನೋದು ತಿಳಿತಾ ಇಲ್ಲ. ಸಣ್ಣಕ್ಕಿ ವೀರಭದ್ರೇಶ್ವರ ಟ್ರಸ್ಟ್ ಅಂತ ಮಾಡಿದಾರೆ. ಆ ಮುಖಂಡರುಗಳು ಸತೆ ಇವತ್ತು ಯಾವುದೇ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಶುಭಾಶಯನ್ನು ಸತೆ ತಿಳಿಸಿಲ್ಲ. ಏನನ್ನೋದು ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನಮ್ಮ ಸಮಾಜನ ನಾವೇ ಬೆಳೆಸ್ಬೇಕು, ನಾವೇ ಉಳಿಸ್ಬೇಕು. ಯುವಕರು ಹೆಚ್ಚೆಚ್ಚಾಗಿ ಧಾರ್ಮಿಕ ಆಚರಣೆಗಳನ್ನು ಮಾಡಬೇಕು. ಹಾಗೂ ಎಲ್ಲರಿಗೂ ಮತ್ತೊಮ್ಮೆ ಸಮಸ್ತ ಜನತೆಗೆ ವೀರಭದ್ರೇಶ್ವರ ಜಯಂತಿಯ ಶುಭಾಶಯಗಳು. ಹೊಸಪೇಟೆ ನಗರದ ನೆಹರು ಕಾಲೋನಿಯಲ್ಲಿರುವ ಶ್ರೀ ಸಣ್ಣಕ್ಕಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕ ಮತ್ತು ಪೂಜೆಗಳೊಂದಿಗೆ ವೀರಶೈವ ಲಿಂಗಾಯತ ಸಮಾಜದ ಮಹಿಳೆಯರು ಅದ್ಧೂರಿಯಾಗಿ ಜಯಂತಿಯನ್ನು ಆಚರಿಸಿದರು. ಈಗ ಇದರ ವರದಿ ನೋಡೋಣ.
ವೀರಣ್ಣ ನಿಮ್ಮ ಸೇವೆಯ ಮಾಡುವೆವು, ಧೂಪವ ಹಾಕುವೆ ದೀಪವ ಬೆಳಗುವೆ, ಧೂಪವ ಹಾಕುವೆ ದೀಪವ ಬೆಳಗುವೆ, ಪಾಪವ ನೀಗಿಸೆಂದು ತಾಪದಿಂದಲೇ ನಾವು ಪೂಜೆಯ ಮಾಡುವೆವು. ವೀರಣ್ಣ ನಿಮ್ಮ ಸೇವೆಯ ಮಾಡುವೆವು. ಕದಾಳಿ ತೆಂಗಿನ ಫಲ ಶುದ್ಧ ಪ್ರಸಾದವ, ಕದಾಳಿ ತೆಂಗಿನ ಫಲ ಶುದ್ಧ ಪ್ರಸಾದವ, ಮುದದಿಂದಲೇ ನಾವು ನೈವೇದ್ಯ ಮಾಡಿ ಪೂಜೆಯ ಮಾಡುವೆವು. ವೀರಣ್ಣ ನಿಮ್ಮ ಸೇವೆಯ ಮಾಡುವೆವು. ಕರಗಳ ಮುಗಿಯುವೆ ವರಗಳ ಬೇಡುವೆ, ಕರಗಳ ಮುಗಿಯುವೆ ವರಗಳ
ಹೊಸಪೇಟೆ ನಗರದ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರು ಆಚರಿಸಬೇಕಾದ ಶ್ರೀ ವೀರಭದ್ರೇಶ್ವರ ಜಯಂತಿಯನ್ನು ಮಹಿಳೆಯರೇ ಶ್ರದ್ಧೆಯಿಂದ ಭಕ್ತಿಯಿಂದ ಆಚರಿಸಿದ್ದು ವಿಶೇಷವಾಗಿತ್ತು. ಮುಂದಿನ ದಿನಗಳಲ್ಲಾದರೂ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರು ವೀರಭದ್ರೇಶ್ವರ ಜಯಂತಿಯನ್ನು ಆಚರಿಸಬೇಕೆಂದು ಕೆಲವು ಹಿರಿಯರು ಸಲಹೆಯನ್ನು ಸಹ ನೀಡಿದರು. Nammora Suddi, ಹೊಸಪೇಟೆ, vijayanagara ಜಿಲ್ಲೆ.